So hello my dear friends, welcome to my YouTube channel Kiran vlogs. ಇವತ್ತು ಬೆಂಗಳೂರಿಂದ ತಿರುಪತಿ ಒಂದು ವ್ಲಾಗ್ ಬರುತ್ತೆ. ಸೊ ಹೇಗೆ ಹೋಗ್ತಾ ಇದ್ದೀವಿ ಆ್ಯಂಡ್ ಎಷ್ಟೊತ್ತು ಟೈಮ್ ಆಗುತ್ತೆ, ಅಲ್ಲಿ ಹೋದ್ಮೇಲೆ ಏನು ದರ್ಶನ, ಅದು ಸ್ಪೆಷಲ್ ದರ್ಶನ ಸಿಕ್ಕಿದೆ. ಸೊ ಅದರ ಟಿಕೆಟ್ ಬಗ್ಗೆ ಎಲ್ಲ ಹೇಳ್ತೀನಿ, ಸೊ ಪ್ರೈಸಸ್ಸು. ಸೊ ಇವತ್ತು ನಾವು ಕ್ಯಾಬ್ ಒಂದು ಬುಕ್ ಮಾಡಿದ್ದೀವಿ.
ಶ್ರೀ ಸಾಯಿರಾಮ್ ಕ್ಯಾಬ್ಸ್ ಅಂತ.
ಬ್ರದರ್ ಇದ್ದಾರೆ. ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ಕಿರಣ್ ಅಂತ.
ಸೊ ಇವ್ರ ಹೆಸರು ಕಿರಣೆ. ಸೊ ಚೆನ್ನಾಗಿರುತ್ತೆ ಕಂಪನಿ. ಈಗ ಹೊಡ್ತಾ ಇದ್ದೀವಿ, ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಯ್ತಲ್ಲ ಅವರು.
ಹಾಂ ಸರ್.
ಸೊ ಒನ್ಗೆ ಹೊಡ್ತಾ ಇದ್ದೀವಿ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯಿಂದ. ಆ್ಯಂಡ್ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಆ್ಯಂಡ್ ಹೋಗ್ತಾ ದಾರಿಯಲ್ಲಿ ಯಾವ ರೂಟು ಏನು ಅದೆಲ್ಲ ತಿಳಿಸ್ಕೊಡ್ತೀವಿ. ಸೊ ನೋಡೋಣ ಬ್ರದರ್.
ಓಕೆ.
ಸೊ ಇದು ಸ್ವಿಫ್ಟ್ ಡಿಸೈರ್ ಗಾಡಿ.
ವೆಹಿಕಲ್ ಕಂಡೀಷನ್ ಇರ್ಬೋದು, ಕ್ಲೆನ್ಲಿನೆಸ್ ಇರ್ಬೋದು, ನಮ್ ಜೊತೆ ಬಂದಿದ್ದಂತ ಸಾರಥಿ ಕಿರಣ್ ಇರ್ಬೋದು, ಅವರ ಡ್ರೈವಿಂಗ್ ತುಂಬಾ ಕ್ಲೀನ್ ಆಗಿತ್ತು. ಸ್ಪೀಡ್ ಅಂಡ್ ಟ್ರಾಫಿಕ್ ರೂಲ್ಸ್ ಅಷ್ಟೇ, ಹೈವೇಲಿ ಏನ್ ಸ್ಪೀಡ್ ಇರುತ್ತೆ ಅದನ್ನೆಲ್ಲಾನು ಕ್ಲೀನ್ ಆಗಿ ಫಾಲೋ ಮಾಡಿದ್ರು ಅಂತ ಹೇಳ್ಬೋದು. ಟೋಲ್ ಅಂಡ್ ಪರ್ಮಿಟ್ ಎಲ್ಲಾನು ಅವರೇ ನೋಡ್ಕೋತಾರೆ. ಕ್ಯಾಲ್ಕುಲೇಟ್ ಮಾಡಿ ಟೋಟಲ್ ನಿಮ್ಗೆ ಬಿಲ್ ಹೇಳ್ತಾರೆ. So K R Puram Hosakote route ಅಲ್ಲಿ ನಾವು ತಿರುಪತಿಗೆ ಹೋಗಿ ರೀಚ್ ಆದ್ವಿ. ಅದು ನಾನು ಲಾಸ್ಟ್ ಮಿನಿಟ್ ಬುಕ್ ಮಾಡ್ಕೊಂಡಿದ್ದು, ಆದ್ರೂ ಕೂಡ ಗಾಡಿನ ಅರೇಂಜ್ ಮಾಡಿ ಕಳ್ಸಿಕೊಟ್ರು. ಸೊ ತಿರುಪತಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಮ್ಗೆ ಅಂಗಪ್ರದಕ್ಷಿಣ ಸೇವೆ ಸಿಕ್ಕಿತ್ತು. ಸೊ ತುಂಬಾನೇ ಸ್ಪೆಷಲ್, ಅದಕ್ಕೋಸ್ಕರ ನೈಟ್ ರೀಚ್ ಆಗ್ಬೇಕಾಗಿತ್ತು. Early morning four four thirty ಅಷ್ಟರಲ್ಲಿ ದರ್ಶನ ಮುಗಿಸ್ಕೊಂಡು ತಿರುಪತಿ ಲಡ್ಡು ಎಲ್ಲ ತಗೊಂಡು ಅಲ್ಲಿಂದ ಕಾಳಹಸ್ತಿಗೆ ಹೋದ್ವಿ. ಅಲ್ಲಿ ರಾಹು ಕೇತು ಪೂಜೆ ಮುಗಿಸ್ಕೊಂಡು ಸೇಮ್ ಡೇ ವಾಪಸ್. ಇದು ಬೇಸಿಕ್ಲಿ ಕ್ಯಾಬ್ ಡೀಟೇಲ್ಸ್ ತಿಳಿಸ್ತಾ ಇರೋದ್ರಿಂದ ನಮ್ಮ ಟ್ರಿಪ್ ನ ಚಿಕ್ಕದಾಗಿ ಹೇಳಿದೀನಿ. ಪೂರ್ತಿ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಬರುತ್ತೆ, ನೀವು ಅದನ್ನ ಚೆಕ್ಔಟ್ ಮಾಡಬಹುದು. ಸೊ ಈಗ ಬೊಮ್ಮನಹಳ್ಳಿ ಬೇಗೂರು ರೋಡ್ Hongasandra ಹತ್ರ ಇರೋ ಶ್ರೀ ಸಾಯಿರಾಮ್ ಕ್ಯಾಬ್ ಅವರ ಅವರ ಆಫೀಸ್ ವಿಸಿಟ್ ಮಾಡೋಣ, ಹಾಗೆ ಓನರ್ ಹತ್ರ ಮಾತಾಡೋಣ, ಏನೇನ್ ಗಾಡಿ ಇದೆ ಪ್ರತಿಯೊಂದು ಡೀಟೇಲ್ಸ್ ನಿಮ್ಗೆ ತಿಳಿಸ್ಕೊಡ್ತೀನಿ.
ಇಲ್ಲಿ ಮಾಡಿ, ಇಲ್ಲಿ ನನಗೆ ಮಾಡ. Hi hi. Okay, super sir. ಏನು ಹೆಸರು?
ಸರ್ ನಮಸ್ತೆ, ನಮ್ಮ ಆಡಿಯನ್ಸ್ಗೆ ನಿಮ್ಮ ಪರಿಚಯ ಮಾಡಿಕೊಡಿ, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ರಂಗಸ್ವಾಮಿ ಅಂದ್ಬಿಟ್ಟು, ಶ್ರೀ ಸಾಯಿರಾಮ್ ಕ್ಯಾಬ್
ಕ್ಯಾಬ್ಸ್. ಈಗ ನಾನು ರೀಸೆಂಟಾಗಿ ನಿಮ್ಮ ಕ್ಯಾಬ್ ಸರ್ವಿಸಸ್ ಯೂಸ್ ಮಾಡಿದೆ, ತಿರುಪತಿಗೆ ಹೋಗಿ ಬಂದ್ವಿ, ನಮ್ಮ ಕಿರಣ್ ಅವ್ರು ಬಂದಿದ್ರು.
ಹಾಂ ಸರ್. ಹಾಂ ಸರ್.
ಲೈಕ್ ನಿಮ್ಮ ಹತ್ರ ಎಷ್ಟು ವೆಹಿಕಲ್ಸ್ ಇದೆ, ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಗಿದೆ?
ಸರ್ ನಮ್ಮದು ಟ್ರಾವೆಲ್ ಸ್ಟಾರ್ಟ್ ಮಾಡಿ ಟೆನ್ ಇಯರ್ಸ್ ಆಯಿತು, ಟೆನ್ ಇಯರ್ಸ್ ಕಂಪ್ಲೀಟ್ ಆಗಿದೆ.
ಓಕೆ, ಹಾಂ ಹಾಂ
ನಮ್ಮದು ಓನ್ ವೆಹಿಕಲ್ ಬಂದು ಸಿಕ್ಸ್ ವೆಹಿಕಲ್ಸ್ ಇದೆ, ಮತ್ತು ಅಟ್ಯಾಚ್ ವೆಹಿಕಲ್ಸ್ ಇದೆ.
ಓಕೆ.
ಹಾಂ, ಯಾವುದೇ ಥರ ವೆಹಿಕಲ್ಸ್ ಬೇಕು ಅಂದರೂ ಸಿಗುತ್ತೆ sir.
ಕಂಪನಿಗೆ ಇದಕ್ಕೆಲ್ಲ ಬರ್ತಾ ಇರುತ್ತೆ. ಏನೇನು ಸರ್ವಿಸಸ್ ಪ್ರೊವೈಡ್ ಮಾಡ್ತೀರಾ Sir?
Airport transfer, out station, local use ಮತ್ತು ಕಾರ್ಪೊರೇಟ್ ಬುಕಿಂಗ್ಸು.
ಹ್ಞೂ okay, ಸೂಪರ್. ಸೊ ಈಗ ನಿಮ್ಮ ಟೀಮ್ ಇದೆ ಇಲ್ಲಿ ಪೂರ್ತಿ, ಅವರ ಪರಿಚಯ ಮಾಡಿಕೊಟ್ಬಿಡಿ, ಒಬ್ಬೊಬ್ಬರೇ ಹೆಸರು.
ಹಾಂ ಸರ್. ಹಾಂ ಸರ್, ಕಿರಣ್ ಅಂದ್ಬಿಟ್ಟು,
ಹಾಂ, ಓಕೆ.
ಕಿರಣ್ ನಮಸ್ಕಾರ.
ನಮಸ್ಕಾರ ಬ್ರದರ್, ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಾ?
ಒಂದು ಫೈವ್ ಇಯರ್ಸ್ ಇದೆ.
ಫೈವ್ ಇಯರ್ಸಿಂದ. ಹಾಂ,
ಸುನಿಲ್ ಅನ್,
ಸುನಿಲ್ ಅಂತ.
ಸುನೀಲ್ ಅಂತ. ನೀವು bro?
One five years, six five six.
five ಇಯರ್ಸಿಂದ ಇದು ಮಾಡ್ತಾ ಇದ್ದೀರಾ. ಓಕೆ, ಪ್ರೇಮ್ ಅಂತ.
ಪ್ರೇಮ್
ಓಕೆ, ಸೊ ನಿಮಗೆ ಲೈಕ್ ಇಲ್ಲಿ ಗಾಡಿ ಓಡಿಸಿ ಎಷ್ಟು ವರ್ಷ ಆಗ್ತದೆ?
ಈಗ ಟೂ ಮಂತ್ಸ್ ಬರುತ್ತೆ.
ಈಗ ಹೊಸ್ದಾಗಿ ಬರ್ತಾ ಇದ್ದೀರಾ ನೀವು.
ಹಾಂ.
ಫ್ರೆಶ್ ಇದೆ.
ಸೊ ಲೈಕ್ ರೆಗ್ಯುಲರ್ಗೆ ನಿಮ್ಮ ಹತ್ರ ಹಳೆ ಒಂದು ಫೈವ್ ಇಯರ್ಸಿಂದ ಇರೋರು ಇದ್ದಾರೆ, ಹೊಸದಾಗಿ ಬಂದಿದ್ದಾರೆ.
ಹಾಂ, ಇರೋರು ಇದ್ದಾರೆ, ಹೊಸಬ್ರು ಇದ್ದಾರೆ.
ಓಕೆ
ಶಿವು ಅಂದ್ಬಿಟ್ಟು,
ಸರ್, ಶಿವು ಅಂತ ಹೇಳ್ಬಿಟ್ಟು ನಾವು ಒಂದೂವರೆ ವರ್ಷದಿಂದ ಇದ್ದೀವಿ.
ಓಕೆ, ನೀವು ಬ್ರದರ್? ಒಂದೂವರೆ ವರ್ಷ. ಈಗ ನಮ್ಮ ಕಿರಣ್ ಅವರು, ಸೊ ಇವ್ರು ನಮ್ಮ ಜೊತೆ ಬಂದಿದ್ರು, ನೀವು ನೋಡಿರ್ತೀರ ಬೇರೆ ವಿಡಿಯೋಸಲ್ಲೆಲ್ಲ.
ಕಿರಣ್ ಅಂದ್ಬಿಟ್ಟು, ಕಿರಣ್ ನಿಮ್ಮ ತಿರುಪತಿಗವರು ಬಂದಿದ್ದಾರೆ.
ಫುಡ್ ಎಲ್ಲ ಅದು ಟ್ರೈ ಮಾಡಿದ್ವಿ, ಪ್ಲಸ್ ಗಾಡಿನೂ ಇದು ಮಾಡಿದ್ರು. ಸರ್ವಿಸಸ್ ಎಲ್ಲ ತುಂಬ ಸೂಪರ್ ಆಗಿತ್ತು. ನೀವು ಫಸ್ಟಿಂದ ಇದ್ದೀರಾ ಇವ್ರ ಜೊತೆ, ಲೈಕ್ ಫಸ್ಟಿಂದ ಇದ್ದೀರಾ, ಸೂಪರ್. ಸೊ ಈಗ ಒಂದೊಂದೇ ವೆಹಿಕಲ್ ತೋರಿಸ್ಕೊಂಬಂದು ಮಾಡೋಣ, ಏನೇನು ವೆಹಿಕಲ್ ಬರುತ್ತೆ ಅಂತ.
ಹಾಂ ಸರ್, ಇಲ್ಲಿದೆ ನೋಡಿ sir. Dzire sedan vehicles Dzire ಇದೆ, ಮತ್ತು ಇ ಟಿ ಎಸ್ ಇದೆ, ಇ ಟಿ ಎಸ್ ಇದೆ, ಮತ್ತು ಎಸ್ ಯು ಎರ್ಟಿಗಾ ಇದೆ, ಮತ್ತು ಕ್ರಿಸ್ಟಾ ಇದೆ, ಮತ್ತು ಇನ್ನೊಂದು ಎರ್ಟಿಗಾ, ಮತ್ತು ಟೆಂಪೋ ಟ್ರಾವೆಲರ್ ಪಾರ್ಕಿಂಗ್ ಜಾಗ ಎಲ್ಲ ಅಂತ ಆ ಕಡೆ ಆಗಿದೆ, ಟೆಂಪೋ ಟ್ರಾವೆಲರ್ ಕೂಡ ಇದೆ.
ಓಕೆ, ನೀವು ಹೇಳ್ಕೊಂಬನ್ನಿ. ಹಾಂ, ಓಕೆ, ಹಾಂ, ಓಕೆ, ಸೂಪರ್ ಸರ್. ಓಕೆ, ಸಿಗತ್ತೆ ಆಲ್ ಓವರ್ ಬ್ಯಾಂಗ್ಳೂರ್.
ಯಾವುದೇ ರೀತಿ ವೆಹಿಕಲ್ಸ್ ಬೇಕಾದ್ರೂ ಸಿಗುತ್ತೆ, ಎಲ್ಲ ರೀತಿ ಸಿಗುತ್ತೆ
ಈಗ ನಿಮಗೆ ಎಲ್ಲಿ ಬೇಕಾದ್ರೂ ಒಂದು ಸರ್ವಿಸಸ್ ಸಿಗುತ್ತೆ. ಆ್ಯಂಡ್ ಕ್ಯಾಬಲ್ಲಿ ಈಗ ನೀವು ಯಾವ ವೆಹಿಕಲ್ ಕೇಳ್ತಿರೋ, ನಿಮ್ಮ ಫ್ಯಾಮಿಲಿಗೆ ಸೆಡಾನ್ ಇರ್ಬೋದು, ಎಸ್ ಯು ವಿ ಇರ್ಬೋದು, ಪ್ರತಿಯೊಂದು ವೆಹಿಕಲ್ಲು ಸಿಗುತ್ತೆ ಬೆಸ್ಟ್ ಪ್ರೈಸಲ್ಲಿ ಅಲ್ವಾ ಸರ್?
ಖಂಡಿತ ಸರ್.
ಈಗ ಮಾರ್ಕೆಟಲ್ಲಿ ಏನು
ಹಾಂ, ಒಳ್ಳೆ ಒಳ್ಳೆ ರೀತಿ ಮೇಯ್ನು ಗಾಡಿ ಎಲ್ಲ ಕಂಡೀಷನ್ಸ್ ಇರುತ್ತೆ.
ಹಾಂ ಸೇಫ್ಟಿ, ಹೌದು, ಓಕೆ, ಸರ್ವಿಸಸ್ ಇರುತ್ತೆ.
ಮತ್ತು ಎರಡನೇದೇನೋ ಸೇಫ್ಟಿ ಪರ್ಪಸ್ಸು, ಯಾವುದೇ ರೀತಿ ತೊಂದರೆ ಆಗದಂಗೆ ಸೇಫ್ಟಿ ಕರ್ಕೊಂಡು ಬರ್ತೀವಿ. ಒಳ್ಳೆ ಸರ್ವಿಸ್ ಇದೆ, ಗುಡ್ ಸರ್ವಿಸ್ ಕೊಡ್ತೀವಿ
ಆ್ಯಂಡ್ ಒಳಗಡೆ ನೀವು ನೋಡಿದ್ರೆ ಗೊತ್ತಾಗುತ್ತೆ, ನಾನು ತೋರಿಸ್ತೀನಿ ಈಗ ಎಲ್ಲ ಗಾಡಿಗಳ ಒಂದು ಇಂಟೀರಿಯರ್ ಇರ್ಬೋದು, ಅದೆಲ್ಲ ತುಂಬ ಕ್ಲೀನಾಗಿ ಹೈಜಿನಿಕ್ ಆಗಿ ಆ್ಯಂಡ್ ಪ್ರತಿದಿನ ವಾಶ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇಲ್ಲಿ ಒಂದು ಏನು ಪ್ರೆಸೆಂಟೇಷನ್ ಇದೆಯೋ ಅದೇ ನಿಮಗೆ ವೆಹಿಕಲ್ ಸಿಗೋದು. ಕಾರ್ಪೊರೇಟ್ ಇದಿರ್ಬೋದು ಅಥವಾ ನಿಮಗೆ ಈ ಇದು ಆಫೀಸ್ ಬಂದು ನಮ್ಮ ಆಫೀಸ್ ಲೊಕೇಶನ್ ಹೇಳ್ಬಿಡಿ ಸರ್.
ಸರ್. ನಮ್ಮ ಆಫೀಸ್ ಲೊಕೇಶನ್ ಇಲ್ಲಿ Begur road, Bommanahalli, Hongasandra ಅಂದ್ಬಿಟ್ಟು.
Begur road, Hongasandra ಬರುತ್ತೆ.
ಹಾಂ,
ಸೊ ಬೊಮ್ಮನಹಳ್ಳಿಯಿಂದ ಒಳಗಡೆ ಬಂದು ಆ ಬೇಗೂರು ರೋಡ್ ಏನು ಬರುತ್ತೆ, ಅಲ್ಲಿಂದ ಒಂದು ಡಿಟೋರು Hongasandra ಸ್ವಲ್ಪ ಒಳಗಡೆ ಬರುತ್ತೆ. ನಂಬರ್ ಹಾಕಿರ್ತೀನಿ ನಿಮಗೆ. ಮೇಯ್ನ್ ಇಲ್ಲಿ ಆಫೀಸ್ ಹತ್ರ ಡೈರೆಕ್ಟಾಗಿ ಬಂದು ಮೀಟ್ ಮಾಡೋ ಲೈಕ್ ಮಾ ಅದು ಕೂಡ ಇದು ಮಾಡ್ಕೋಬೋದು, ಬುಕ್ ಮಾಡ್ಕೋಬೋದು, ಅಥವಾ ಕಾಲ್ ಮಾಡಿ. ಇವರ ವೆಬ್ಸೈಟ್ ಕೂಡ ಇದೆ sir, ಮೇಯ್ನ್ ವೆಬ್ಸೈಟ್ ಇದೆ.
online website online website ಇದೆ.
ನೀವು ಮನೆಯಲ್ಲೇ ಕೂತ್ಕೊಂಡು ಎಲ್ಲಿ ಬೇಕಾದ್ರೂ ಗಾ ವೆಹಿಕಲ್ಸ್ ಲಿಸ್ಟ್ ಎಲ್ಲ ಬರುತ್ತೆ, ಅದರಲ್ಲೂ ಪ್ರೈಸು ಇದು ಎಲ್ಲನೂ ಇರುತ್ತೆ. ಆ್ಯಂಡ್ ಇವ್ರ ಹತ್ರ ಕಾಲ್ ಮಾಡಿ ನೀವು ಇದು ಮಾಡ್ಕೋಬೋದು. ನನಗೆ ಗೊತ್ತಿರೋಂಗೆ ಈ ಸುತ್ತಮುತ್ತ ಒಂದು ನಾನು ಕಾಲ್ ಮಾಡಿದ ತಕ್ಷಣ ಮಾತಾಡಿದಾಗಲಿ, ಬುಕ್ ಮಾಡಿ ಕಳಿಸಿದಾಗಲಿ ಅರ್ಧ ಗಂಟೆಯಲ್ಲಿ ಅಲ್ಲ ಸರ್, ಅದು ಆವತ್ತೇ ಹೋಗ್ಬೇಕಾಗಿತ್ತು, ಲಾಸ್ಟ್ ಮಿನಿಟ್ ಕಾಲ್ ಮಾಡಿದೆ ನಾನು, ಅದೊಂದು ತುಂಬಾ ಖುಷಿ ಆಯಿತು.
ಹಾಂ ಸರ್, ಅರ್ಧ
So thank you so much sir, ಖುಷಿ ಆಯಿತು.
sir, thank you
ಹೊಸದಾಗಿ ನಮ್ಮ ಆಡಿಯನ್ಸ್ ನೋಡ್ತಾ ಇರೋರಿಗೆ ನಿಮ್ಮ ಗಾಡಿಗಳ ಬಗ್ಗೆ.
sir. ಹಾಂ, ನಮ್ದೇನಂದ್ರೆ ಸರ್, ಯಾವುದೇ ರೀತಿ ಗಾಡಿ ಬೇಕು ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ಇರುತ್ತೆ.
ಹ್ಞೂ
ಎನಿ ಟೈಮ್ ಯಾವಾಗಲೇ ಬೇಕು ಅಂದ್ರೂ ಕಾಲ್ ಮಾಡಿದ್ರೆ ಹಾಫ್ ಆನ್ ಅವರ್ ಒಳಗಡೆ ಗಾಡಿ ಸಿಗುತ್ತೆ.
ಸಿಗತ್ತೆ,
ಸೊ ಅಡ್ವಾನ್ಸಾಗಿ ಬುಕ್ ಮಾಡ್ತು ಅಂದರೆ ನಿಮ್ಗೆ ಯಾವ ಗಾಡಿ ಬೇಕು ಅದನ್ನೇ ಕಳಿಸ್ಕೊಡ್ತೀವಿ. ಹಾಫ್ ಆನ್ ಅವರ್ ಅಂದರೆ ಯಾವ ಗಾಡಿ ಅವೈಲೇಬಲ್ ಇರುತ್ತೆ ಅದು ನೋಡ್ಬಿಟ್ಟು ಕಳಿಸ್ಕೊಡ್ತೀವಿ.
ರೆಡಿ ಇರುತ್ತೆ. ಓಕೆ ಓಕೆ, ಟೈಮಿಂಗ್ ಒಂದು ಮೇನ್ ಇದಾಗತ್ತೆ ಅಷ್ಟೇ, ಸಿಗುತ್ತೆ.
ಹಾಂ, ಟ್ವೆಂಟಿ ಫೋರ್ ಅವರ್ ಸರ್ವಿಸ್ ಇರುತ್ತೆ. ಆಲ್ ಓವರ್ ಬೆಂಗಳೂರು ಎಲ್ಲಿ ಬೇಕಾದ್ರೂ.
ನೈಟ್ ಈಗ ನಮ್ಗೆ ಅರ್ಜೆಂಟಾಗಿ ಏನೋ ಎಮರ್ಜೆನ್ಸಿ ಇತ್ತು, ಏನು ಟ್ರಾವೆಲ್ ಇತ್ತು.
Any time, any time sir, any time sir. Medical emergency ಇರ್ಬೋದು, ಏರ್ಪೋರ್ಟ್ ಟ್ರಾನ್ಸ್ಫರ್ಸ್ ಇರ್ಬೋದು, ರೈಲ್ವೆ ಸ್ಟೇಷನ್ ಏನು ಪಿಕಪ್ ಡ್ರಾಪ್ ಎಲ್ಲ ರೀತಿ ಸರ್ವಿಸ್ ಕೊಡ್ತೀವಿ ಸರ್.
ಓಕೆ, ಇದೊಂದು I T hub ಆಗಿರೋದ್ರಿಂದ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಅಥವಾ ಈ ಒಂದು ರೂಟ್ ಕೋರಮಂಗಲ ಈ ಕಡೆ ಎಲ್ಲ ಏರ್ಪೋರ್ಟ್ ಜಾಸ್ತಿ ಇರ್ಬೋದು ಅಥವಾ ನೀವು ಟ್ರಾವೆಲ್ ಇರ್ಬೋದು, ಪ್ರತಿಯೊಂದಕ್ಕೂ ಬೆಸ್ಟ್ ಸರ್ವಿಸಸ್ಸು ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದನ್ನ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನು ಆ ತಿರುಪತಿ ಟ್ರಾವೆಲ್ ಮಾಡಿದ್ದು ಆ್ಯಂಡ್ ಇವರ ಆಫೀಸ್ದು ಗಾಡಿಗಳೆಲ್ಲ ವಿಡಿಯೋನು ನೀವು ನೋಡಿರ್ತೀರ. ಇಂಟೀರಿಯರ್ಸ್ ಈಗ ತೋರಿಸ್ತೀನಿ. So thanks for watching guys.